ಶಾಸಕರಾದಂಥ ಅಶೋಕ್ ಕುಮಾರ್ ರೈಯವರ ಮೂಲಕ ಭವ್ಯ ಸನ್ಮಾನ. ಕೃಷಿ ಪರಂಪರೆಯನ್ನು ಸಾರುವ ಬೆಳ್ಳಿಯ ನೊಗ, ಜನಪದ ಕ್ರೀಡೆ ಕಂಬಳದ ಪ್ರತೀಕ ಬೆಳ್ಳಿಯ ಬೆತ್ತ, ತುಳುನಾಡಿನ ಪರಂಪರೆಯ ಮುಂಡಾಸು, ಪುತ್ತೂರು ಮಹಾಲಿಂಗೇಶ್ವರನ ಬೆಳ್ಳಿಯ ಭಾವಚಿತ್ರ, ಫಲ ಪುಷ್ಪ ಶಾಲು ಮತ್ತು ಅಭಿನಂದನಾ ಪತ್ರದ ಮೂಲಕ ಕರುನಾಡಿನ ದೊರೆಯನ್ನ ಪುತ್ತೂರು ಕ್ಷೇತ್ರದ ಮಹಾಜನತೆಯ ಪರವಾಗಿ ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರ ನೇತೃತ್ವದಲ್ಲಿ ಸನ್ಮಾನಿಸಲಾಗುತ್ತಿದೆ. ಸನ್ಮಾನ್ಯ ಅಶೋಕ್ ಕುಮಾರ್ ರೈಯವರು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಸಿದ್ದರಾಮಯ್ಯ ಕಿ. ಬೋಲೋ ಸಿದ್ದರಾಮಯ್ಯ ಕಿ. ಸಿದ್ದರಾಮಯ್ಯ ಅಂದ್ರೆ ಅದು ಅಭಿವೃದ್ಧಿ, ಸಿದ್ದರಾಮಯ್ಯ ಅಂದ್ರೆ ಅದು ಪ್ರಗತಿ, ಸಿದ್ದರಾಮಯ್ಯ ಅಂದ್ರೆ ಅದು ಸಾಮರಸ್ಯ, ಸಿದ್ದರಾಮಯ್ಯ ಅಂದ್ರೆ ದೂರದೃಷ್ಟಿ, ಸಿದ್ದರಾಮಯ್ಯ ಅಂದ್ರೆ ಚಲನಶೀಲತೆ, ಸಿದ್ದರಾಮಯ್ಯ ಅಂದ್ರೆ ಅದು ಕಾಳಜಿ. ವಿಶೇಷವಾದ ಅಭಿನಂದನೆಯನ್ನ ಸಲ್ಲಿಸುವುದರೊಂದಿಗೆ ಈಗ ನಮ್ಮನ್ನುದ್ದೇಶಿಸಿ ನಮ್ಮ ಕರುನಾಡಿನ ಮುಖ್ಯಮಂತ್ರಿಗಳು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.